Hello friends, ಎಲ್ಲರಿಗೂ ಶೀತಲ್ಸ್ ಡ್ರೀಮ್ಸ್ ಕಿಚನ್ಗೆ ಸುಸ್ವಾಗತ. ನಾನು ಶೀತಲ್. ಇವತ್ತಿನ ವಿಡಿಯೋದಲ್ಲಿ Ragi Kilsa ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಒಂದು ರಾಗಿ ಕಿಲ್ಸವನ್ನು ಕೆಲವೊಂದು ಕಡೆ ರಾಗಿ ಹಲ್ವಾ, ರಾಗಿ ಮಣ್ಣಿ, ರಾಗಿ ಹಾಲ್ಬಾಯಿ ಅಥವಾ ರಾಗಿ ಬರ್ಪಿ ಅಂತ ಕರೀತಾರೆ. ಈ ಒಂದು ಬೇಸಿಗೆ ಬಿಸಿಲಿಗೆ ದೇಹವನ್ನು ತಂಪಾಗಿಸಲು Ragi Kilsa ಮಾಡೋಣ. ಸೊ ಮೊದಲನೇದಾಗಿ ರಾಗಿನ ನೆನೆಲಿಕ್ಕೆ ಇಡಬೇಕು. ನಾನು ಇಲ್ಲಿ 1.5 ಕಪ್ ರಾಗಿ ತೊಗೊಂಡಿದ್ದೀನಿ. ರಾಗಿಗೆ ನೀರು ಹಾಕಿ 3-4 ಸಲ ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ರಾಗಿಯಲ್ಲಿ ಕಸ ಇರುತ್ತೆ, ಸೊ ಅದರಿಂದ ರಾಗಿಯನ್ನು 3-4 ಸಲ ತೊಳ್ಕೊಬೇಕು. ಈ ಒಂದು ರಾಗಿಯನ್ನು 6ರಿಂದ 8 ತಾಸು ನೆನೆಲಿಕ್ಕೆ ಇಡಬೇಕು. 8 ತಾಸು ಆದಮೇಲೆ ರಾಗಿಯನ್ನು ಮಿಕ್ಸರ್ ಮಾಡ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ರಾಗಿಯನ್ನು ನುಣ್ಣಗೆ ಮಿಕ್ಸರ್ ಮಾಡ್ಕೊಳ್ಬೇಕು. ಈಗ ರಾಗಿ ಚೆನ್ನಾಗಿ ಪೇಸ್ಟ್ ಆಗಿದೆ. ಈಗ ಇದನ್ನು ಇನ್ನೊಂದು ಬೌಲಿಗೆ ಹಾಕೋಣ. ಈ ಥರ ಒಂದು ಜಾಲಿಯಲ್ಲಿ ಹಾಕಿ ರಾಗಿಯನ್ನು ಸೋಸೋದ್ರಿಂದ ಕೇವಲ ಮೇಲೆ ರಾಗಿ ಸಿಪ್ಪೆ ಮಾತ್ರ ಬರುತ್ತೆ. ಅಲ್ಲಿ ಮಟ್ಟ ಇದನ್ನು ರಾಗಿಯನ್ನು ಸೋಸ್ಕೊಳ್ಬೇಕು. ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಪುನಃ ಸೋಸ್ಕೊಳ್ಬೇಕು. ರಾಗಿ ಸಿಪ್ಪೆ ಬರುವವರೆಗೂ ಇದನ್ನು ಈ ಥರ ಸೋಸ್ತಾ ಹೋಗಬೇಕು. ರಾಗಿ ಸಿಪ್ಪೆಯನ್ನು ಹಿಂಡಿ ಮತ್ತೊಂದು ಬೌಲಲ್ಲಿ ಹಾಕ್ಕೊಳ್ಬೇಕು. ಉಳಿದ ರಾಗಿಯನ್ನು ಎರಡನೇ ಸಲ ಮಿಕ್ಸರ್ ಮಾಡ್ಕೊಳ್ಬೇಕು. ಒಂದೇ ಸಲ ಮಿಕ್ಸರ್ ಮಾಡಿಕೊಂಡ್ರೆ ರಾಗಿ ಚೆನ್ನಾಗಿ ಪೇಸ್ಟ್ ಆಗಲ್ಲ. ಸೊ ಆದ್ದರಿಂದ ಸ್ವಲ್ಪ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಳ್ಬೇಕು. ಈಗ ರಾಗಿ ಕೂಡ ಚೆನ್ನಾಗಿ ಪೇಸ್ಟ್ ಆಗಿದೆ. ಇದನ್ನು ಕೂಡ ಜಾಲರಿಯಲ್ಲಿ ಹಾಕ್ಕೊಂಡು ಸಿಪ್ಪೆ ಬರುವವರೆಗೂ ಇದನ್ನು ಸೋಸ್ಕೊಂಡು ಇಟ್ಕೊಳ್ಬೇಕು. ರಾಗಿ ಸಿಪ್ಪೆನ ಚೆನ್ನಾಗಿ ಹಿಂಡ್ಕೊಳ್ಬೇಕು. ಚೆನ್ನಾಗಿ ಹಿಂಡ್ಕೊಂಡ್ರೆ ರಾಗಿ ರಸ ಎಲ್ಲ ಹೊರಗೆ ಬರುತ್ತೆ. ಈಗ ಇದನ್ನು ಒಂದು ಸಪ್ರೇಟ್ ಬೌಲಲ್ಲಿ ಇಟ್ಕೊಳ್ಬೇಕು. ರಾಗಿ ಸಿಪ್ಪೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಜಾಲರಿಯಲ್ಲಿ ಇದನ್ನು ಸೋದಿಸ್ಕೊಳ್ಬೇಕು. ಈ ಒಂದು ರಾಗಿ ಕಿಲ್ಸವನ್ನು ನಮ್ಮ ಅತ್ತೆಯವರಾದ ಶಿವಮ್ಮ ಅವರು ಮಾಡ್ತಾ ಇದ್ದಾರೆ. ರಾಗಿ ಹಾಲನ್ನು ಇನ್ನೊಂದು ಸಲ ಸೋಸ್ಕೊಳ್ಬೇಕು. ರಾಗಿ ಹಾಲನ್ನು ಸೋಸ್ಕೊಂಡು ಇಟ್ಕೊಂಡಾಗಿದೆ. ಈಗ ಇದನ್ನು 3ರಿಂದ 4 ತಾಸು ಹಾಗೆ ಬಿಡಬೇಕು.
ಈಗ 4 ತಾಸು ಆದಮೇಲೆ ಈ ಥರ ಸಪ್ರೇಟಾಗಿ ನೀರು ಬರುತ್ತೆ. ಈ ನೀರನ್ನು ಯಾವ ಪಾತ್ರೆಯಲ್ಲಿ ನೀವು ರಾಗಿ ಕಿಲ್ಸ ಮಾಡ್ತೀರಲ್ಲ ಆ ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಕಾಯಲಿಕ್ಕೆ ಇಡಬೇಕು. ರಾಗಿ ನೀರನ್ನು ಕಾಯಲಿಕ್ಕೆ ಇಡೋಣ. ಈಗ ಇದಕ್ಕೆ ನಿಮ್ಗೆ ಎಷ್ಟು ಬೆಲ್ಲ ಬೇಕು ಅಷ್ಟು ಬೆಲ್ಲ ಹಾಕ್ಕೊಂಡು ಈಗ ಇದನ್ನು ಕುದಿಲಿಕ್ಕೆ ಇಡೋಣ. ಬೆಲ್ಲದ ನೀರು ಕಾಯ್ತಾ ಇದೆ. ಈಗ ಇದಕ್ಕೆ ರಾಗಿ ಹಾಲು ಹಾಕಬೇಕು. ಗ್ಯಾಸನ್ನು ಸಣ್ಣ ಇಟ್ಕೊಂಡು ರಾಗಿ ಹಾಲನ್ನು ಹಾಕ್ತಾ ಹೋಗಬೇಕು. ಇನ್ನೊಂದು ಕೈಯಿಂದ ಕಟ್ಟಾಡಿಸ್ತಾ ಹೋಗಬೇಕು. ಈ ಥರ ಕಟ್ಟಾಡಿಸೋದ್ರಿಂದ ತಳಗೆ ರಾಗಿ ಹೊತ್ತಲ್ಲ. ನಾನು 1.5 ಗ್ಲಾಸ್ ರಾಗಿ ತಗೊಂಡಿದ್ದೆ. ಮಿಕ್ಸರ್ ಮಾಡಲಿಕ್ಕೆ ಮತ್ತು ಕುದಿಲಿಕ್ಕೆ ಟೋಟಲಾಗಿ 4 ಗ್ಲಾಸ್ ನೀರು ತಗೊಂಡೆ. ನೀವೆಷ್ಟು ರಾಗಿ ತೊಗೊಂಡಿರ್ತೀರಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ತಗೊಂಡು ಕುದಿಲಿಕ್ಕೆ ಇಡಬೇಕು. Ragi Kilsa ಆಗ್ತಾಯಿದೆ. ಇಲ್ಲಿ ನಾನು ಗಸಗಸೆ ಮತ್ತು ಒಣ ಕೊಬ್ಬರಿಯನ್ನು ತುರ್ಕೊಂಡು ಇಟ್ಕೊಂಡಾಗಿದೆ. ಈಗ ಗಸಗಸೆ ಮತ್ತು ಒಣ ಕೊಬ್ಬರಿಯನ್ನು ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಬೇಕು. Ragi Kilsa ರೆಡಿ ಆದಮೇಲೆ ಹಾಕಲಿಕ್ಕೆ ಒಂದು ಪ್ಲೇಟ್ ಅಥವಾ ಒಂದು ಬೌಲಿಗೆ ತುಪ್ಪ ಹಚ್ಚಿ ರೆಡಿ ಮಾಡಿ ಮೊದಲೇ ಇಟ್ಕೊಳ್ಬೇಕು. Ragi Kilsa ಆಗ್ತಾ ಬಂದಿದೆ. Ragi Kilsa ರೆಡಿಯಾಗಿದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಗುಳ್ಳೆ ಬರ್ತಾ ಇದೆ. ಈ ಥರ ಗುಳ್ಳೆ ಬಂದರೆ Ragi Kilsa ರೆಡಿಯಾಗಿದೆ ಅಂತ ಅರ್ಥ. ಮತ್ತು ರಾಗಿ ಕೂಡ ತಳ ಬಿಡ್ತಾ ಇದೆ. ಈ ಥರ ತಳ ಬಿಡೋದ್ರಿಂದ Ragi Kilsa ಆಗಿದೆ ಅಂತ ಅರ್ಥ. ರಾಗಿ ಕಿಲ್ಸನ ಒಂದು ಪ್ಲೇಟಿಗೆ ಹಾಕ್ಕೊಳ್ಬೇಕು. ಇದರ ಮೇಲೆ ತುರಿದ ಒಣ ಕೊಬ್ಬರಿ ಮತ್ತು ಗಸಗಸೆ ಪೌಡ್ರ್ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ಟ್ಯಾಪ್ ಮಾಡೋದ್ರಿಂದ ಸಮವಾಗಿ ಈಕ್ವಲ್ ಆಗಿ ಬರುತ್ತೆ. ಸಂಪೂರ್ಣವಾಗಿ ರಾಗಿ ಹಾಲ್ಬಾಯಿ ಆರಿದ ನಂತರ ಅದನ್ನು ನಿಮ್ಗೆ ಯಾವ ಆಕಾರ ಬೇಕೋ ಅದನ್ನು ನೀವು ಕಟ್ ಮಾಡ್ಕೊಳ್ಳಿ. ಈ ಒಂದು ರಾಗಿ ಹಾಲ್ಬಾಯಿನ ನಾವು ಸಾಂಪ್ರದಾಯಿಕ ಅಡುಗೆ ಅಂತ ಹೇಳ್ತೀವಿ. ಈ ಒಂದು ರಾಗಿ ಹಾಲ್ಬಾಯಿ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಸಾಂಪ್ರದಾಯಿಕ ರಾಗಿ ಕಿಲ್ಸವನ್ನು ನಿಮ್ಮ ಹುಟ್ಟುಹಬ್ಬದಂದು ಅಥವಾ ಮ್ಯಾರೇಜ್ ಆ್ಯನಿವರ್ಸರಿಯಲ್ಲಿ ಮಾಡಿಕೊಂಡು ತಿನ್ನಬಹುದು. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಮಾವ ಅವರ ಮದುವೆ ಆ್ಯನಿವರ್ಸರಿಯಲ್ಲಿ Ragi Kilsa ಮಾಡಿಕೊಂಡು ನಾವು ಕೂಡ ಮನೆಯಲ್ಲಿ ತಿಂದೆವು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ.
ರಾಗಿ ಕಿಲ್ಸಕ್ಕೆ ಮೇಲೆ ಹಾಕಿದ ಒಣ ಕೊಬ್ಬರಿ ಮತ್ತು ಗಸಗಸೆ ತಿಂದರೆ ಚೆನ್ನಾಗಿರುತ್ತೆ, ಬಾಯಲ್ಲಿ ಕುರುಮ್ ಕುರುಮ್ ಅಂತ ಬರುತ್ತೆ. ಈ ಒಂದು ರಾಗಿ ಕಿಲ್ಸವನ್ನು ಫ್ರಿಜ್ನಲ್ಲಿ ಇಟ್ಕೊಂಡು 2 ದಿನ ತಿನ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತಾ ಇದ್ದೀನಿ. Thank you for watching.
ಆಮೇಲೆ ಗಟ್ಟಿದು ಕೆಳಗೆ ಕುತ್ಕೊಳ್ಳುತ್ತೆ.
ನೋಡಕ್ಕೆ ಏನು ಮಾಡ್ತೀವಿ ಸ್ಪೆಷಲ್ ಸ್ಪೆಷಲ್ ಬರ್ಪಿ.
ನೋಡಿ, ಏನೋ ಸ್ಪೆಷಲ್ ಮಾಡ್ತಾ ಇದ್ದೀನಿ. ಬೇಕಾದ್ರೆ ತೋರಿಸ್ತೀನಿ ನೋಡಿ. ಈಗ ಹಿಂಗೆ ಅಂತೀವಲ್ಲ, ಹಿಂಗೆ ಅಂದ ತಕ್ಷಣ ಏನಾಗ್ತೈತೆ ಇಲ್ಲಿ ನೋಡಿ ಇಲ್ಲಿ. ಹಾಂ, ನೋಡಿ ಇಲ್ಲಿ, ಹಿಂಗೆ ಯಾವಾಗಲೂ ಹಿಂಗೆ ಮಾಡಿದಾಗ ಗೊತ್ತಾಗೋಗುತ್ತೆ ನೋಡಿ. ಹಾಂ, ಇದು ಬಿಡುತ್ತೈತೆ ನೋಡಿ, ತಳ ಬಿಡ್ತೈತೆ ನೋಡಿ. ಹಿಂಗಂದರೆ ತಳ ಕಾಣಿಸ್ಬೇಕು.